ಬಳ್ಳಾರಿ ನಗರದ ಎರಿತಾತ ಕಾಲೋನಿಯಲ್ಲಿ ಇದೇ ಸೆಪ್ಟೆಂಬರ್ 30ರಂದು ನವರಾತ್ರಿ ಹಬ್ಬದ ಒಂಬತ್ತನೇ ದಿನದ ಅಂಗವಾಗಿ ದುರ್ಗಾಷ್ಟಮಿ ದಿನ ಶ್ರೀ ಬನ್ನಿ ಮಹಾಂಕಾಳಮ್ಮ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ 12ನೆಯ ವರ್ಷದ ಪ್ರಸಾದ ದಾಸೋಹ ಕಾರ್ಯಕ್ರಮವನ್ನು ಸಮಾಜ ಸೇವಕ ಹಾಗೂ ನಗರದ ಹಿರಿಯ ಮುಖಂಡರಾದ ಬೋರಯ್ಯ, ಕಾಯಿಪಲ್ಲೆ ಬಸವರಾಜ್ ಮತ್ತು ವೆಂಕಟೇಶ್ ಅವರ ಕುಟುಂಬದ ಸದಸ್ಯರೊಂದಿಗೆ ಎರಿತಾತ ಕಾಲೋನಿಯ ಸಮಸ್ತ ಭಕ್ತರ ಸಂಯುಕ್ತಾಶ್ರಯದಲ್ಲಿ ಪ್ರಸಾದ ದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ನಗರದ ಮಾಜಿ ಶಾಸಕ ಜಿ ಸೋಮಶೇಖರ್ ರೆಡ್ಡಿ, ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರಾದಂತಹ ಜಯರಾಮ್, ಯರಗುಡಿ ಮಲ್ಲಯ್ಯ, ಎನ್ ಸತ್ಯನಾರಾಯಣ, ಜೋಳದರಾಶಿ ತಿಮ್ಮಪ್ಪ, ಜನಾರ್ದನ ನಾಯಕ್, ದುರ್ಗಪ್ಪ, ಬೆನಕಲ್ ಸುರೇಶ್, ರುದ್ರಪ್ಪ, ಕಫಗಲ್ ರಾಮಾಂಜನಿ, ಮಚ್ಚ ಪ್ರಸಾದ್ ಮತ್ತು ಯುವ ಮುಖಂಡರಾದಂತಹ ಅರುಣ್ ಬಾಲಚಂದ್ರ ಸೇರಿದಂತೆ ಎರಿತಾತ ಕಾಲೋನಿಯ ಸಮಸ್ತ ಭಕ್ತಾದಿಗಳು ಮುಂತಾದ ವ್ಯಕ್ತಿಗಳು ಕೂಡ ಇದೇ ವೇಳೆ ಭಾಗಿಯಾಗಿದ್ದರು. Bureau report Hemanth Raj, Surya News Kannada, Ballari.
ಇವತ್ತು ಬಳ್ಳಾರಿ ನಗರದಲ್ಲಿ ಏನು ಗೌರಯ್ಯ ಅಂಡ್ ಬ್ರದರ್ಸ್ ಎಲ್ಲರೂ 12 ವರ್ಷದಿಂದ ಸತತವಾಗಿ ಅನ್ನದಾನ ಕಾರ್ಯಕ್ರಮ, ಬನ್ನಿ ಮಾಂಕಾಳಮ್ಮ ತಾಯಿಗೆ ಪೂಜೆ ಮಾಡಿ ಪ್ರತಿ ವರ್ಷ ಕೂಡ ತಪ್ಪದೆ ಒಳ್ಳೆ ರೀತಿಯಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ. ಆ ಕುಟುಂಬಕ್ಕೆ ಆ ದೇವರು, ತಾಯಿ ಆಶೀರ್ವಾದ ಇರಲಿ, ಆರೋಗ್ಯ ಆಯುಷ್ಯ ಕೊಳ್ಳಿ ಅಂತೇಳಿ, ಐಶ್ವರ್ಯ ಕೊಳ್ಳಿ ಅಂತೇಳಿ ಆ ಬನ್ನಿ ಮಾಂಕಾಳಮ್ಮ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡಿ, ಕರ್ನಾಟಕ ರಾಜ್ಯದ ಸಮಸ್ತ ನಾಡಿನ ಜನತೆಗೆ ನನ್ನ ತುಂಬು ಹೃದಯದ ದಸರಾ ಹಬ್ಬದ ಶುಭಾಶಯಗಳು ತಿಳಿಸ್ತೀನಿ. ನಾಡು ಸುಭಿಕ್ಷವಾಗಿರಲಿ ಅಂತೇಳಿ ಆ ಬನ್ನಿ ಮಾಂಕಾಳಮ್ಮನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ. ಮೊದಲನೆಯದಾಗಿ ಸಮಸ್ತ ನಾಡಿನ ಜನತೆಗೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದೇಶದಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಚಾಮುಂಡೇಶ್ವರ ಆಶೀರ್ವಾದ ಮೇಲೆ ನಾಳೆ ನಡ್ತಕ್ಕಂಥ ವಿಜಯದಶಮಿ ಇರ್ಬೋದು. ಆ ನಿಟ್ಟಿನಲ್ಲಿ ಈ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಬಳ್ಳಾರಿ ನಗರ ಈ ದೇವಸ್ಥಾನ ಬನ್ನಿ ಮಾಂಕಳ ದೇವಸ್ಥಾನದಲ್ಲಿ ಸುಮಾರು ಗೌರಯ್ಯಣ್ಣ ಹಾಗೂ ಕಾಯಿಪಲ್ಯ ಬಸವರಾಜು ವೆಂಕಟ ಅವರ ಸಹೋದರ ಕುಟುಂಬ ಸುಮಾರು 12 ವರ್ಷಗಳಿಂದ ಸತತವಾಗಿ ಈ ಬಳ್ಳಾರಿ ನಗರಕ್ಕೆ ಒಳಿತಾಗಬೇಕು, ಬಳ್ಳಾರಿ ನಗರದ ಜನಗಳಿಗೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಬೇಕಂತ ಬನ್ನಿ ಮಾಂಕಳಿಗೆ ಪ್ರತಿ ವರ್ಷ ಪ್ರಸಾದದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಮಸ್ತ ಎಲ್ಲರೂ ಈ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಮಾಜದವರು ಸೇರಿ ಈ ಪ್ರಮುಖವಾಗಿ ದೇವಿಯ ಆಶೀರ್ವಾದ ಪಡ್ತಕ್ಕಂಥ ಕೆಲಸ ಹಾಗೂ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಕೆಲಸ ಆ ಕುಟುಂಬದಿಂದ ಆಗ್ತಾ ಇದೆ. ಆ ಕುಟುಂಬಕ್ಕೆ ಒಳ್ಳೆ ಆರೋಗ್ಯ ಆಯುಷ್ಯ ಕೊಟ್ಟು ಆ ದೇವಿ ಕಾಪಾಡ್ಲಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಎಲ್ಲರಿಗೆ ನಮಸ್ಕಾರ. ಇವತ್ತು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಇವತ್ತು ಈ ಆದಿಪರಾಶಕ್ತಿ ಮಾಂಕಾಳಮ್ಮನ ದೇವಸ್ಥಾನಕ್ಕೆ ನಮ್ಮ ಕಾಯಿಪಲ್ಲಿ ಬಸವರಾಜ್ ಅವರು, ಅವರೆಲ್ಲ ಕುಟುಂಬ, ಆ ಎಲ್ಲ ಕುಟುಂಬ ಅಣ್ಣ ತಮ್ಮರೆಲ್ಲ ಸೇರ್ಕೊಂಡು ಇವತ್ತು ಇದು 12ನೇ ವರ್ಷ ಅವರು ಅನ್ನದಾನ ಮಾಡ್ತಕ್ಕಂಥದ್ದು. ಆ ತಾಯಿಯವರ ಆಶೀರ್ವಾದ ಪಡೆದು, ಎಲ್ಲರನ್ನು ಕರೆದು, ಆ ತಾಯಿಯ ಕೃಪಾದಿಂದ, ಆಶೀರ್ವಾದದಿಂದ ಅವರಿಗೆಲ್ಲ ಅನ್ನದಾನ ಸಮರ್ಪಣೆ ಮಾಡ್ತಿದ್ದಾರೆ. ಅದರಂತೆ ನಮ್ಗೆಲ್ಲ ಸ್ನೇಹಿತರಿಗೆ ಮತ್ತು ಎಲ್ಲ ಬಂಧು ಬಳಗದವರಿಗೆ ಎಲ್ಲರಿಗೆ ಇವತ್ತಿನ ದಿವಸ ಕರೆದಿದ್ರು. ನಾವೆಲ್ಲರೂ ಬಂದಿದ್ದೀವಿ. ಆಶೀರ್ವಾದ, ತಾಯಿಯವರ ಆಶೀರ್ವಾದ ಪಡೆದಿದ್ವಿ. 12 ವರ್ಷದಿಂದ ಇವರು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ, ಇವರ ಅಣ್ಣ ತಮ್ಮರಿಗೆ, ಇವ್ರ ಕುಟುಂಬ ಸದಸ್ಯರಿಗೆ ಎಲ್ಲರಿಗೆ ಆ ತಾಯಿ ಒಳ್ಳೆ ಆಶೀರ್ವಾದ ಮಾಡ್ಲಿ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅವರು ಅವರು ಇರೋ ತನಕ ಅವ್ರ ಅಣ್ಣ ತಮ್ಮರು ಅವರ ವಂಶ ಪರಂಪರೆಗೆ ಇದೇ ರೀತಿ ಮಾಡ್ಕೊಂಡು ಮುಂದೆ ಹೊರ್ಕೊಂಡು ಹೋಗ್ತಾ ಇರ್ಬೇಕು ಅಂತೇಳಿ ನನ್ನ ಒಂದು ಆಶೆ.
ತಾಯಿ ಮಹಾಂಕಾಳಿ ತಾಯಿ ಆಶೀರ್ವಾದದೊಂದಿಗೆ ಈ ದಿವಸ 12ನೇ ವರ್ಷ ಪೂಜೆ, ಅದ್ದೂರಾಗಿ ಪೂಜೆ ನಡೆಸ್ತಾ ಇದ್ದಾರೆ, ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಗೌರಯ್ಯಣ್ಣವರು, ಕಾಯ್ಪಲ್ ಬಸವರಾಜಣ್ಣವರು, ವೆಂಕಟೇಶ್ವರ ಅವ್ರ ಕುಟುಂಬಕ್ಕೆ ಆ ದೇವಿ ಇನ್ನ ಶಕ್ತಿ ಕೊಡ್ಲಿ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಅದ್ದೂರಾಗಿ ಪೂಜೆ ಪುನಸ್ಕಾರಗಳು ನೀಡಲಿ ಅಂತ.
ಬಳ್ಳಾರಿ ಜನತೆಗೆ ವಿಜಯದಶಮಿ ಹಾಗೂ ಆಯುಧ ಪೂಜೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಕಬ್ಗಲ್ ರಸ್ತೆಯಲ್ಲಿ ನಮ್ಮ ಕಾಯಿಪಲ್ಲಿ ಬಸವಣ್ಣನವರು, ಎಲ್ತಾತ ಕಾಲನಿಯಲ್ಲಿ ವೆಂಕಟೇಶಣ್ಣವರು, ಅವ್ರ ಮತ್ತು ಇಡೀ ಕುಟುಂಬ, ಅವ್ರ ಪರಿವಾರ, ಅವ್ರ ಸ್ನೇಹಿತರು ಬನ್ನಿ ಮಹಂಕಾಳಿ ದೇವಿಗೆ ಸತತ 12ನೇ ವರ್ಷದ ಇವತ್ತು ಪೂಜೆ ಸಲ್ಲಿಸಿ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲಾ ಹಿರಿಯ ಅಣ್ಣಂದಿರು ಇವತ್ತು ಬಂದು ಭಾಗವಹಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಹಾಗೆ ಇದೇ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಸತತ ಅವ್ರ ಇನ್ನ ಒಂದು ಅವ್ರ ಕುಟುಂಬ, ಅವ್ರ ಪರಿವಾರ ಮುಂದೆ ಹಿಂಗೆ ಮಾಡ್ಕೊಂತ ಹೋಗ್ಲಿ ಅಂತೇಳಿ, ಆ ತಾಯಿ ಆಶೀರ್ವಾದ ಅವ್ರಿಗೆ ಇರ್ಲಿ, ಸದಾ ಇರ್ಲಿ ಅಂತ ಹೇಳಿ ಬೇಡ್ಕೊಂತ.
ಇದು Surya news ಕನ್ನಡ.